ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ನಮ್ಮ ಜೀವನದಲ್ಲಿ ಬರುವಂಥ 40 ಬಗೆಯ ಸಮಸ್ಯೆಗಳ ಪರಿಹಾರ ಕೊಡುವಂಥ ಸ್ತೋತ್ರ. ಆ ಸ್ತೋತ್ರ ಆದರೂ ಯಾವುದು ಮತ್ತು ಪ್ರತಿಯೊಂದು ವಿಧದ ಸಮಸ್ಯೆಗೂ ಇದರಲ್ಲಿ ಪರಿಹಾರ ಇದ್ದೇ ಇರುತ್ತೆ. 40 ಸಾಲುಗಳು ಇರುವಂಥ ಈ ಒಂದು ಸ್ತೋತ್ರ ಆದರೂ ಯಾವುದು, ಅದರಿಂದ ಏನೆಲ್ಲ ನಮಗೆ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅಂತಲೂ ಕೂಡ ತಿಳ್ಕೊಳ್ಳೋಣ. ಈ ಒಂದು ಸ್ತೋತ್ರದ ಪೂಜೆಯ ವಿಧಾನವನ್ನು ತಿಳಿಸ್ತಾ ಇದ್ದೀನಿ. ಬನ್ನಿ ಇವಾಗ ಆ ಸ್ತೋತ್ರ ಆದರೂ ಯಾವುದು ಮತ್ತು ನಮ್ಮ ಸಮಸ್ಯೆಗಳಿಗೆ, ಎಲ್ಲ ಥರ ಸಮಸ್ಯೆಗಳಿಗೆ ಇದು ಪರಿಹಾರ ಯಾವ ರೀತಿ ಕೊಡುತ್ತೆ ಅಂತಲೂ ಕೂಡ ತಿಳ್ಕೊಳ್ಳೋಣ. ಮತ್ತು ಆ ವ್ರತವನ್ನು ಯಾವ ರೀತಿ ಮಾಡಬೇಕು ಅಂತಲೂ ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ನಾನು ಹೇಳುವಂಥ ಸ್ತೋತ್ರ ಬಂದು ನಿಮಗೆಲ್ಲರಿಗೂ ಕೂಡ ಗೊತ್ತಿರುತ್ತೆ, ಹನುಮಾನ್ ಚಾಲೀಸ್. ಈ ಸ್ತೋತ್ರವನ್ನು ವ್ರತದ ರೀತಿಲಿ ಮಾಡುವಂಥ ವಿಧಾನವನ್ನು ನಾನಿವತ್ತು ತಿಳಿಸ್ತಾ ಇದ್ದೀನಿ. ಇದರಲ್ಲಿ ತುಂಬ ನಿಯಮಗಳು ಅಂತ ಏನೂ ಇಲ್ಲ, ಮತ್ತು ಉಪವಾಸ ಇರಬೇಕು ಅಂತಲೂ ಕೂಡ ಏನೂ ಇಲ್ಲ, ಮತ್ತು ಇಂಥದ್ದೇ ಸಮಯದಲ್ಲಿ ಮಾಡಬೇಕು ಅಂತಲೂ ಕೂಡ ಏನೂ ಇಲ್ಲ. ಈ ಥರನೇ ಪೂಜೆಗೆ ಸಿದ್ಧತೆ ಮಾಡ್ಕೋಬೇಕು ಮತ್ತು ಈ ರಂಗೋಲಿನೇ ಹಾಕಬೇಕು ಅಂತಲೂ ಕೂಡ ಏನೂ ನಿಯಮ ಇಲ್ಲ. ಒಂದೇ ಒಂದು ನಿಯಮ ಅಷ್ಟೇ, ಬೇರೇನೂ ಇಲ್ಲ. ಒಬ್ಬ ಮನುಷ್ಯನಿಗೆ ಜೀವನದಲ್ಲಿ ಏನೇನೋ ಕಷ್ಟಗಳು, ತೊಂದರೆಗಳು, ಸಂಕಟಗಳು, ಅದು ಯಾವುದೇ ಆಗಿರಲಿ, ಎಲ್ಲ ಸಮಸ್ಯೆಗೆ ಇದು ರಾಮಬಾಣ. ಎಲ್ಲ ಸಮಸ್ಯೆಗೆ ರಾಮಬಾಣವಾದ ಹನುಮಾನ್ ಚಾಲೀಸ್ ಅಂತಲೇ ಹೇಳ್ಬೋದು. ಮದುವೆಗೆ, ಹಣಕಾಸಿನ ಸಮಸ್ಯೆಗೆ, ಸಂತಾನ ಫಲಕ್ಕೆ, ವಿದ್ಯಾಭ್ಯಾಸಕ್ಕೆ, ಸಾಲದ ಸಮಸ್ಯೆಗೆ, ಶತ್ರುಗಳ ಕಾಟಕ್ಕೆ, ಮಾಟ, ಮಂತ್ರ, ತಂತ್ರ, ಇದೆಲ್ಲ ತೊಂದರೆಗಳಿಗೆ. ಇದಿಷ್ಟೇ ಅಲ್ಲ, ನೀವು ತುಂಬ ಯಾವ ಕೆಲಸ ಏನಾಗಬೇಕು ಅಂತ ಅಂದ್ಕೊಂಡಿರ್ತೀರೋ ಅದು ಹಾಗೇ ಆಗುತ್ತೆ. ಇನ್ನು ಗೌರ್ಮೆಂಟ್ ಜಾಬ್ಗೆ ಟ್ರೈ ಮಾಡ್ತಾಯಿದ್ದೀನಿ, ಅದು ಸಿಗ್ತಾನೇ ಇಲ್ಲ, ಹಾಗೆ ನೀವು ಇಷ್ಟಪಡುವಂಥ ಕೆಲಸ ಕೂಡ ಸಿಗ್ತಾನೇ ಇಲ್ಲ ಅಂತ ಅಂದರೆ, ಮತ್ತು ಬಿಸ್ನೆಸ್ ಇಂಪ್ರೂವ್ಮೆಂಟ್ಗೆ ಮನೆ ಕಟ್ಟಬೇಕು, ಮನೆ ತೊಗೋಬೇಕು, ಸೈಟ್ ತೊಗೋಬೇಕು, ಹೀಗೆ ಇನ್ನೂ ಭಯ ಹೋಗೋದಕ್ಕೆ ಮಕ್ಳಿಗೂ ಕೂಡ ತುಂಬ ಭಯ ಆಗ್ತಾಯಿದೆ, ಹೆದ್ರುಕೊಂಡಿದ್ದಾರೆ ಅಂತ ಅಂದರೂ ಕೂಡ, ಇನ್ನು ಪುಟ್ಟ ಪುಟ್ಟ ಮಕ್ಕಳು ಏನಾದರೂ ಸರಿಯಾಗಿ ಊಟ ಮಾಡ್ತಾಯಿಲ್ಲ ಅಂತ ಅಂದರೆ, ಇದಕ್ಕೆಲ್ಲ ಕೂಡ ಇದೇ ಪರಿಹಾರ. ಮಾನಸಿಕವಾಗಿ, ದೈಹಿಕವಾಗಿ, ಆರೋಗ್ಯದಲ್ಲೇ ಆಗಿರಲಿ, ಯಾವ್ಯಾವ ರೀತಿ ಸಮಸ್ಯೆಗಳು ಬರ್ಬೋದು, ಪ್ರತಿಯೊಂದು ತೊಂದರೆಗೂ ಕೂಡ ನಿವಾರಣೆ ಈ ಹನುಮಾನ್ ಚಾಲೀಸ್ ಪಠನೆ ಅಂತಲೇ ಹೇಳ್ಬೋದು. ನಾವು ಭಕ್ತಿಯಿಂದ ಮಾಡಿದ್ರೆ ಇಂಥ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಇದಕ್ಕೆಲ್ಲ ತುಂಬಾ ಖರ್ಚು ಮಾಡಬೇಕು, ಪೂಜೆ ಮಾಡಬೇಕು, ತುಂಬ ತುಂಬ ಕಷ್ಟಕರವಾದ ವ್ರತಗಳನ್ನು ಮಾಡಬೇಕು ಅಂತ ಏನೂ ಇಲ್ಲ. ಈ ಒಂದು ಕಲಿಯುಗದಲ್ಲಿ ಹೋಮ ಹವನಗಳಿಗಿಂತ ಸ್ತೋತ್ರ ಮಂತ್ರಗಳ ಪಠನೆಗಳಲ್ಲೇ ಜಾಸ್ತಿ ಶಕ್ತಿ ಇರೋದು. ಶ್ರದ್ಧಾ ಭಕ್ತಿಯಿಂದ ಮಾಡಬೇಕು ಅಷ್ಟೇ. ಇನ್ನು ಹುಣ್ಣಿಮೆ ದಿನ ಬೆಲ್ಲದ ದೀಪಾರಾಧನೆ ಮಾಡೋದು ಆಂಜನೇಯನಿಗೆ ತುಂಬಾ ಇಷ್ಟ.
ಆ ಭಗವಂತ ನಮಗೆಲ್ಲ ಸುಲಭ ಆಗಲಿ ಅಂತಲೇ ಎಲ್ಲ ರೀತಿಲೂ ಪರಿಹಾರಗಳನ್ನು ಮಾಡಿಟ್ಟಿರ್ತಾರೆ. ಆದರೆ ಅದನ್ನು ನಾವು ತಿಳ್ಕೊಂಡು ಅನುಸರಿಸಬೇಕು ಅಷ್ಟೇ. ಈ ಒಂದು ಹನುಮಾನ್ ಚಾಲೀಸ್ ಪಠನೆ ಮಾಡೋದ್ರ ಬಗ್ಗೆ ಮತ್ತು ಆಂಜನೇಯನ ಒಂದು ಆಶೀರ್ವಾದ ನನಗೂ ಕೂಡ ಸಿಕ್ತು. ಒಂದು ವಿಷಯನ ನಾನು ಈ ಸಮಯದಲ್ಲಿ ಹೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಅದು ಏನಪ್ಪ ಅಂತ ಅಂದರೆ, ನಾನು ಈ ಒಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡುವಾಗಲೂ ಕೂಡ ಅಷ್ಟೇ, ನಾನು ನಮ್ಮೂರಿನಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನಾನು ಈ ಒಂದು ಪ್ರಶ್ನೆನ ಕೇಳಿದೆ. ಈ ಒಂದು ಯೂಟ್ಯೂಬ್ ಸ್ಟಾರ್ಟ್ ನಾನು ಮಾಡ್ತಾ ಇದ್ದೀನಪ್ಪ, ಇದರಿಂದ ನನಗೆ ಸಕ್ಸಸ್ ಸಿಗುತ್ತಾ, ಇದು ನನಗೆ ಆಗಿ ಬರುತ್ತಾ ಅಂತ ಅಂದ್ಬಿಟ್ಟು ದೇವರಲ್ಲಿ ಹೂವನ್ನ ಕೇಳಿದೆ. ಅಂದರೆ ನಿಮಗೆ ಇದ್ರ ಬಗ್ಗೆ ಗೊತ್ತಿರುತ್ತೆ, ಹೂವಿನ ಪ್ರಸಾದ ಕೇಳೋದು ಅಂದರೆ ದೇವ್ರ ಹತ್ರ ಹೂವಿನ ಪ್ರಸಾದ ಕೇಳೋದು ಅಂತಾರಲ್ಲ ಅದು. ಆಗ ಆ ಬಜರಂಗಿ ಬಲಗಡೆಯಿಂದ ಪೂರ್ತಿ ಹೂವು ಪ್ರಸಾದವಾಗಿ ಕೊಟ್ಟರು. ಬಲಗಡೆಯಿಂದ ಒಂದು ಪೂರ್ತಿ ಹೂ ಮಾರು ಅದು ಪೂರ್ತಿಯಾಗಿ ಬಲಗಡೆಯಿಂದ ಕೊಟ್ಟರು. ಆಗ ಅವತ್ತಿನಿಂದ ನಾನು ಯೂಟ್ಯೂಬ್ ಜರ್ನಿನ ಸ್ಟಾರ್ಟ್ ಮಾಡ್ತಾ ಬಂದೆ. ಆ ಬಜರಂಗಿ ನನ್ನ ಜೊತೆನೇ ಇದ್ದಾರೆ ಅಂತ ನಾನು ಚಾನಲ್ನಲ್ಲಿ ಪೂಜೆಗೆ ಸಂಬಂಧಪಟ್ಟಂತೆ ವಿಡಿಯೋನ ಮಾಡ್ತಾ ಬರ್ತಾಯಿದ್ದೀನಿ. ಈ ಒಂದು ಕೆಲಸವನ್ನು ನಾನು ಶುರು ಮಾಡಬೇಕು ಅಂತ ಅಂದರೆ ಆ ದೇವರ ಅನುಗ್ರಹನೇ ಕಾರಣ ಅಂತಲೇ ಹೇಳ್ಬೋದು. ಆಗಲೇ ಹೇಳ್ದಂಗೆ ಬೆಲ್ಲ ದೀಪಾರಾಧನೆನ ದೇವಸ್ಥಾನದಲ್ಲೂ ಮಾಡ್ಬೋದು ಅಥವಾ ಮನೆಯಲ್ಲೂ ಕೂಡ ಮಾಡ್ಬೋದು. ಹಾಗೆ ಪ್ರತಿದಿನ ಹನುಮಾನ್ ಚಾಲೀಸ್ನ ಪಠನೆ ಮಾಡೋದು ತುಂಬಾ ಒಳ್ಳೆಯದು. ನಾನು ಕೂಡ ಪ್ರತಿದಿನ ಈ ಹನುಮಾನ್ ಚಾಲೀಸ್ನ ಓದ್ತಾ ಇರ್ತೀನಿ. ಈ ಒಂದು ಹನುಮಾನ್ ಚಾಲೀಸ್ ಪಠನೆ ಮಾಡೋದಕ್ಕೆ ಎಲ್ಲ ಲ್ಯಾಂಗ್ವೇಜ್ನಲ್ಲೂ ಕೂಡ ಬುಕ್ಕುಗಳು ಸಿಗುತ್ತೆ. ನೀವು ನಿಮ್ಮ ನಿಮ್ಮ ಭಾಷೆಗೆ ಯಾವುದು ಬೇಕೋ ಆ ಭಾಷೆಯಲ್ಲಿ ಈ ಬುಕ್ಕುಗಳನ್ನು ತೊಗೋಬೋದು. ಇಲ್ಲ ನಿಮಗೆ ಯಾವ ಲ್ಯಾಂಗ್ವೇಜ್ ನಿಮಗೆ ಇಷ್ಟ ಆಗುತ್ತೋ ಅದೇ ಬುಕ್ಕನ್ನೇ ತೊಗೋಬೋದು. ಈ ಒಂದು ಸ್ತೋತ್ರವನ್ನು ನಾನು ಆಲ್ರೆಡಿ ವಿಡಿಯೋ ಮಾಡಿ ಕೂಡ ಶೇರ್ ಮಾಡಿದ್ದೀನಿ. ಆ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಕೊಟ್ಟಿರ್ತೀನಿ, ಒಂದ್ಸಲಿ ಚೆಕ್ ಮಾಡಿ ನೋಡಿ. ಇನ್ನು ಕೆಲಸಕ್ಕೆ ಹೋಗೋರು, ನೀವು ಕೆಲಸಕ್ಕೆ ಹೋಗೋಕ್ಕಿಂತ ಮುಂಚೆನೇ ಮನೆಯಲ್ಲಿ ಯಾವಾಗ ಪೂಜೆ ಮಾಡ್ತೀರೋ ಆ ಪೂಜೆ ಆದಮೇಲೆ ಕೂತ್ಕೊಂಡು ಹೇಳಿಬಿಟ್ರೆ ಸಾಕು. ಮತ್ತು ಸಂಜೆ ಕೂಡ ಅಷ್ಟೇ 5:30 ನಂತರ ನೀವು ಇದನ್ನು ಕೂತ್ಕೊಂಡು ಹೇಳ್ಕೊಬೋದು. ಅದರಲ್ಲೂ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ಬಿಟ್ಟು ಪ್ರಾರ್ಥನೆ ಮಾಡಿಕೊಂಡು ಆಮೇಲೆ ಬೇಕಾದರೆ ನೀವು ಮನೆಯಲ್ಲಿ ಯಾವ ಸಮಯದಲ್ಲಿ ಪೂಜೆ ಮಾಡ್ತೀರೋ ಆ ಸಮಯದಲ್ಲಿ ಹೇಳ್ಕೊಂಡ್ರೂ ಸಹ ಪರವಾಗಿಲ್ಲ. ಮತ್ತು ನಿಮ್ಮ ಸಂಕಲ್ಪದ ದಿನ ಮುಗಿದ ಮೇಲೆ ಕೊನೆ ದಿನ ಆದಮೇಲೆ, ಅಂದರೆ ಮಾರನೇ ದಿನ, ಅಂದರೆ 11 ದಿನ, 21 ದಿನ, 48 ದಿನ, ಹೀಗೆ ಈ ದಿನ ಆದಮೇಲೆ ಮಾರನೇ ದಿನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ತುಳಸಿ ಅಥವಾ ವೀಳ್ಯದೆಲೆ ಹಾರ ಅಥವಾ ಮಲ್ಲಿಗೆ ಹೂವು ಅಥವಾ ಸಿಂಧೂರ ಇದನ್ನು ತೊಗೊಂಡೋಗ್ಬಿಟ್ಟು ದೇವಸ್ಥಾನಕ್ಕೆ ಕೊಟ್ಬಿಟ್ಟು ಮನೆಯವರೆಲ್ಲ ಹೆಸರನ್ನು ಹೇಳಿಬಿಟ್ಟು ಅರ್ಚನೆ ಮಾಡಿಸ್ಕೊಂಡು ಬನ್ನಿ. ನಾನು ಸಂಕಲ್ಪ ಮಾಡಿದಂಥ ಅಷ್ಟು ದಿನ ನಾನು ಹನುಮಾನ್ ಚಾಲೀಸ್ ಪಠನೆ ಮಾಡಿ ಮುಗಿಸಿದ್ದೀನಿ. ನಾನು ಅಂದ್ಕೊಂಡಿರುವ ಕೆಲಸ ಮಾಡಿಕೊಡಪ್ಪ ಅಂತ ಕೇಳ್ಕೊಳ್ಳಿ. ಕೆಲವರಿಗೆ ಈ ವ್ರತ ಮುಗಿಯೋದೊಳಗಡೆನೆ ರಿಸಲ್ಟ್ ಬಂದುಬಿಟ್ಟಿರುತ್ತೆ, ಕೆಲವರಿಗೆ ಅವರ ಸಂಕಲ್ಪ ಪೂರ್ತಿ ಮುಗಿದ ಮೇಲೆ ಆಗುತ್ತೆ, ಕೆಲವರಿಗೆ ನಿಧಾನ ಆಗ್ಬೋದು, ಆದರೆ ಹಾಗೇ ಆಗುತ್ತೆ, ಅದರ ಫಲ ಅಂತೂ ಸಿಕ್ಕೇ ಸಿಗುತ್ತೆ. ಇವಾಗ ಈ ವ್ರತವನ್ನು ಯಾವ ರೀತಿ ಮಾಡೋದು ಅಂತ ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ.
ಹುಣ್ಣಿಮೆ ಇದ್ದಾಗ ಅಥವಾ ಮಂಗಳವಾರ ಅಥವಾ ಶನಿವಾರ ನೀವು ಈ ವ್ರತವನ್ನು ಸ್ಟಾರ್ಟ್ ಮಾಡ್ಬೋದು. ಬೆಳಗ್ಗೆ ಅಥವಾ ಸಂಜೆ ಓದ್ಬೋದು. ಯಾವುದೇ ಹುಣ್ಣಿಮೆ, ಮಂಗಳವಾರ, ಶನಿವಾರ ಓದಬಹುದು. ಇದಕ್ಕೆಲ್ಲ ವಿಗ್ರಹ ಇರಬೇಕು, ಫೋಟೋ ಇರಬೇಕು ಅಂತ ಏನೂ ಇಲ್ಲ. ಎಲ್ಲ ದೇವ್ರನ್ನ ನಾವು ದೇವ್ರ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡೋದಕ್ಕಾಗಲ್ಲ, ನಮ್ಮ ಮನಸ್ಸಿನಲ್ಲಿ ಪ್ರತಿಷ್ಠಾಪನೆ ಮಾಡಿಕೊಂಡ್ರೆ ಸಾಕು. ಆದರೆ ನನಗೆ ತುಂಬ ಇಷ್ಟವಾದ ದೇವರು, ಅದಕ್ಕೋಸ್ಕರ ನಾನು ಆಂಜನೇಯ ಸ್ವಾಮಿಯ ವಿಗ್ರಹನ ಇಟ್ಕೊಂಡಿದ್ದೀನಿ. ನನ್ನ ಆರಾಧ್ಯ ದೈವ. ತುಂಬಾ ನನಗೆ ನಾನು ಅಂದ್ಕೊಂಡಿರುವ ಕೆಲಸಗಳಲ್ಲಿ ಜಯ ಸಿಕ್ಕಿರೋದಕ್ಕೆ ಈ ದೇವರು ಕೂಡ ಕಾರಣನೇ. ವಿಗ್ರಹ ಇರಲೇಬೇಕು ಅಂತ ಏನೂ ಇಲ್ಲ. ಕಣ್ಣು ಮುಚ್ಕೊಂಡು ಮನಸ್ಸಿನಲ್ಲಿ ಧ್ಯಾನ ಮಾಡಿಕೊಂಡ್ರೆ ಸಾಕು. ನಿಮ್ಮ ಮನಸ್ಸಿನಲ್ಲಿ, ನಿಮ್ಮ ಕಣ್ಣು ಮುಂದೆ ನೀವು ಬುಕ್ಕು ಓಪನ್ ಮಾಡಿದಾಗ ಆಂಜನೇಯ ಸ್ವಾಮಿ ಆ ಒಂದು ಪದಗಳ ಹತ್ರ ಇರೋ ಥರ ನೀವು ಸ್ಥಾಪನೆ ಮಾಡ್ಕೋಬೇಕು ನಿಮ್ಮ ಮನಸ್ಸಿನಲ್ಲಿ. ನೀವು ಕಣ್ಣು ಮುಚ್ಚಿದ್ರು ಕಣ್ಣು ತೆರೆದ್ರೂ ಕೂಡ ಆಂಜನೇಯ ಸ್ವಾಮಿಯ ಬಿಂಬ ಕಾಣಿಸ್ತಾ ಇರಬೇಕು. ಈ ಥರ ಮಾಡ್ಕೊಳ್ಳಿ ಮನಸ್ಸಿನಲ್ಲಿ. ಮೊದಲನೇ ದಿನ ಶುರು ಮಾಡುವಾಗ ನಿಮ್ಗೆ ಆದರೆ ಎಲೆ, ಅಡಿಕೆ, ಬಾಳೆಹಣ್ಣು ಇಡಿ. ನಿಮ್ಮ ಶಕ್ತಿಗೆ ಇದ್ದರೆ ಮಾತ್ರ ಇದನ್ನು ಇಡ್ಬೋದು. ಕಲ್ಸಕ್ಕರೆ ಅಥವಾ ಜೇನುತುಪ್ಪ ಈ ರೀತಿ ಕೂಡ ಇಡ್ಬೋದು. ಇದೆಲ್ಲ ಕಂಪಲ್ಸರಿ ಅಂತ ನಾನು ಹೇಳ್ತಾ ಇಲ್ಲ, ನಿಮಗೆ ಶಕ್ತಿಗೆ ಅನುಸಾರ ನೀವು ಇದನ್ನು ಇಟ್ಕೋಬೋದು. ನಾನು ಯಾವ ರೀತಿ ಮಾಡ್ಕೊಂಡು ಬಂದಿದ್ದೀನೋ ಆ ರೀತಿ ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಏಕೆಂದರೆ ಬಾಳೆಹಣ್ಣು ನಿಮಗೂ ಕೂಡ ಗೊತ್ತಿರುತ್ತೆ, ಹನುಮಂತನಿಗೆ ತುಂಬಾ ಇಷ್ಟ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಇನ್ನು 11 ದಿನ, 21 ದಿನ, 28 ದಿನ, 108 ದಿನ ಈ ರೀತಿ ನೀವು ಪಠಣೆಯನ್ನು ಮಾಡ್ಬೋದು. 11 ದಿನ ಮಾಡೋದಾದರೆ 11 ದಿನ 11 ಸಲ, ಅಂದರೆ ಪ್ರತಿದಿನ 11 ಸಲ 11 ದಿನ ಕೂಡ ಹೇಳ್ಕೋಬೇಕು. ಒಂದು ದಿನಕ್ಕೆ 11 ಸಲ ಹೇಳ್ಕೋಬೇಕು. 11 ದಿನ ಪಠಣೆ ಮಾಡೋದು. ಇನ್ನು 21 ದಿನ ಕೂಡ ಅಷ್ಟೇ, ಹೀಗೇ ಒಂದು ದಿನಕ್ಕೆ 21 ಸಲ 21 ದಿನ ಹೇಳಬೇಕು. ಇನ್ನು 48 ದಿನ ಮಾಡೋರು ಅಷ್ಟೇ, ಮೊದಲನೇ ದಿನ ಒಂದು ಸಲ, ಎರಡನೇ ದಿನ 2 ಸಲ, ಮೂರನೇ ದಿನ 3 ಸಲ, ನಾಲ್ಕನೇ ದಿನ 4 ಸಲ, ಮತ್ತು ಐದನೇ ದಿನ 5 ಸಲ, ಹೀಗೆ 48ನೇ ದಿನಕ್ಕೆ 48 ಸಲ. ಈ ರೀತಿ ತುಂಬ ಕಠಿಣವಾಗಿ ಕೂಡ ಮಾಡೋರು ಕೂಡ ಇರ್ತಾರೆ. ಏಕೆಂದರೆ ಸ್ವತಃ ಈ ವ್ರತವನ್ನು ಮಾಡಿರೋರು ಕೂಡ ಅನುಭವದ ಮಾತುಗಳನ್ನು ಹೇಳ್ಕೊಂಡಿದ್ದಾರೆ. ಇನ್ನು 108 ದಿನ ಮಾಡೋರು ದಿನಕ್ಕೆ ಒಂದು ಸಲ, ಹಾಗೆ 108 ದಿನ 108 ಸಲ ಪಠನೆ ಮಾಡ್ಬೋದು. ಅವರವ್ರಿಗೆ ಶಕ್ತಿಗೆ ಅನುಸಾರ ಅವರವರ ಅನುಕೂಲಕ್ಕೆ ತಕ್ಕಂತೆ ಈ ಒಂದು ಹನುಮಂತನ ಚಾಲೀಸ್ನ ಓದ್ಬೋದು. ಅಥವಾ ಈ ಥರ ಕಠಿಣವಾಗಿ ಮಾಡೋದಕ್ಕಾಗಿಲ್ಲ ಅಂತ ಅಂದರೆ ದಿನಕ್ಕೆ ಒಂದು ಸಲ 11 ದಿನ 11 ಸಲ ಪಠನೆ ಮಾಡ್ಬೋದು. ಅಥವಾ ದಿನಕ್ಕೆ ಒಂದು ಸಲ ಅಂತ 21 ದಿನ ಅಥವಾ 48 ದಿನ ಅಥವಾ 108 ದಿನ ನೀವು ಪಠನೆ ಮಾಡ್ಬೋದು. ಅಂದರೆ ಒಂದೊಂದು ದಿನಕ್ಕೆ ಒಂದೊಂದೇ ಸಲ ಹೇಳ್ಕೊಂಬಿಟ್ಟು ನೀವು 21 ದಿನ, 48 ದಿನ ಇಲ್ಲ 108 ದಿನ ಮಾಡ್ಬೋದು. ಆಂಜನೇಯ ಸ್ವಾಮಿಯನ್ನು ಶಿವನ ಇನ್ನೊಂದು ಅಂಶ ಅಂತ ಹೇಳ್ತಾರೆ. ಭಕ್ತಿಗೆ ತುಂಬ ಬೇಗನೆ ಒಲಿಯುವಂಥ ದೈವ ಅಂತ ಹೇಳ್ಬೋದು.
ಭಕ್ತಿಯಿಂದ ನಿಷ್ಠೆಯಿಂದ ಮಾಡಿ, ಖಂಡಿತ ಒಳ್ಳೆ ಫಲನೇ ಸಿಗುತ್ತೆ. ಆಗಲೇ ಹೇಳ್ದಂಗೆ ಯಾವುದೇ ಹುಣ್ಣಿಮೆ ದಿನ ಅಥವಾ ಮಂಗಳವಾರ ಅಥವಾ ಶನಿವಾರ ನೀವು ಶುರು ಮಾಡ್ಬೋದು. ಆಮೇಲೆ ಬಿಡ್ದಂಗೆ ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಹೋಗಬೇಕು. ಮಂತ್ಲಿ ಪ್ರಾಬ್ಲಮ್ ಇದ್ದಾಗ ನೋಡಿಕೊಂಡು ನೀವು ಮಾಡ್ಕೋಬೋದು. ಇನ್ನು ಗಂಡ್ಮಕ್ಳು ಯಾವಾಗ ಬೇಕಾದರೂ ಶುರು ಮಾಡ್ಬೋದು. ಬೆಳಗ್ಗೆ ಬೇಗ ಎದ್ದು ಕೇಸರಿ ಬಣ್ಣದ ಬಟ್ಟೆನ ಧರಿಸ್ಬೇಕು. ಇದು ಮೊದಲನೇ ದಿನ ಮಾತ್ರ. ಅಕಸ್ಮಾತ್ ನಿಮ್ಮ ಕೈಲಿ ಆದರೆ ಪ್ರತಿದಿನ ಬೇಕಾದರೂ ನೀವು ಈ ಕೇಸರಿ ಬಣ್ಣದ ವಸ್ತ್ರವನ್ನು ಧರಿಸ್ಬೋದು. ನಾನು ವ್ರತಕ್ಕೆ ಅಂತಲೇ 2 ಕೇಸರಿ ಬಣ್ಣದ ಸೀರೆನ ಎತ್ತಿಟ್ಕೊಂಡಿದ್ದೆ. ನಾವು ಯಾವುದೇ ವ್ರತ ಆಗಲಿ ಪೂಜೆ ಆಗಲಿ ಅದನ್ನು ಮಾಡ್ತಾಯಿದ್ದೀವಿ ಅಂದಾಗ ಆದಷ್ಟು ಸೀರೆ ಉಟ್ಕೊಂಡ್ರೆ ತುಂಬ ಒಳ್ಳೆಯದು. ಇನ್ನು ಪೂಜೆಗೆ ತುಳಸಿ ಅಂತೂ ಕಂಪಲ್ಸರಿ ಬೇಕೇ ಬೇಕು. ಹಾಗೆಯೇ ಕೆಂಪು ರೋಸು ಇದ್ದರೆ ತುಂಬಾ ಒಳ್ಳೆಯದು. ಇನ್ನು ನಿಮ್ಗೇನಾದರೂ ಸಿಕ್ಕಿದ್ರೆ ಮಲ್ಲಿಗೆ ಹೂವು ಇದನ್ನು ಕೂಡ ತಂದಿಟ್ಕೊಳ್ಳಿ, ತುಂಬಾ ಶ್ರೇಷ್ಠವಾದದ್ದು. ನಿಮಗಿದ್ರಲ್ಲಿ ಯಾವುದು ಸಿಗುತ್ತೋ ಅದನ್ನು ನೀವು ಉಪಯೋಗಿಸ್ಕೋಬೋದು. ನಾನು ಜಾಸ್ತಿ ತುಳಸಿಯನ್ನೇ ಉಪಯೋಗಿಸಿದ್ದು. ಮತ್ತು ನಿಮ್ಮ ಹತ್ರ ಯಾವ ವಿಗ್ರಹ ಇದೆಯೋ ಅದಕ್ಕೇ ಹೂವಿನಿಂದ ಅಲಂಕಾರವನ್ನು ಮಾಡ್ಕೊಳ್ಳಿ. ಅಥವಾ ಆಂಜನೇಯ ವಿಗ್ರಹ ಅಥವಾ ಫೋಟೋ ಇದ್ದರೆ ಅದಕ್ಕೇ ಹೂವಿನಿಂದ ಅಲಂಕಾರವನ್ನು ಮಾಡ್ಕೊಳ್ಳಿ. ಅಕಸ್ಮಾತ್ ಇದು ಯಾವುದೂ ಇಲ್ಲ ಅಂತ ಅಂದರೆ ಒಂದು ಶಂಕು ಚಕ್ರದ ರಂಗೋಲಿನ ಹಾಕಿ, ಆ ರಂಗೋಲಿಗೆ ಅರಿಶಿನ ಕುಂಕುಮವನ್ನು ಹಾಕಿ ತುಳಸಿಯನ್ನು ಇಟ್ಟು ಕಲ್ಸಕ್ಕರೆ, ಜೇನುತುಪ್ಪ, ಬಾಳೆಹಣ್ಣು ಈ ಥರ ಯಾವುದಾದ್ರೂ ಒಂದು ನೈವೇದ್ಯವನ್ನು ಮಾಡ್ಬೋದು. ದಿನಕ್ಕೆ ಯಾವುದಾದ್ರೂ ಒಂದು ನೈವೇದ್ಯವನ್ನು ಮಾಡಿ ಪೂಜೆನ ಮಾಡ್ಕೋಬೋದು. ನಾನು ಮಾಡಿದಂಥ ನೈವೇದ್ಯ ಯಾವುದು ಅಂತ ಅಂದರೆ, ನಾನು ಬಾಳೆಹಣ್ಣು ಇಡ್ತಾಯಿದ್ದೆ. ಮತ್ತು ದೇವರಿಗೆ ಅಂದರೆ ಆಂಜನೇಯ ಸ್ವಾಮಿಗೆ ತುಂಬಾ ಹೆಸರುಬೇಳೆ ಕೋಸಂಬರಿ ಅಂದರೆ ತುಂಬಾ ಇಷ್ಟ, ಅದನ್ನು ಕೂಡ ನಾನು ಮಾಡಿ ಇಡ್ತಾಯಿದ್ದೆ. ಇದೇ ಮಾಡಬೇಕು ಅಂತ ಏನೂ ಇಲ್ಲ, ನಿಮ್ಮ ನಿಮ್ಮ ಶಕ್ತಿಗೆ ಅನುಸಾರ ನೀವು ಮಾಡ್ಕೋಬೋದು. ಅಥವಾ ಪಾನಕ, ಮಜ್ಜಿಗೆ ಈ ಥರನೂ ಕೂಡ ಇಡ್ಬೋದು. ಇದೆಲ್ಲ ನಿಮ್ಮ ಶಕ್ತಿಗೆ ಅನುಸಾರ ನೀವು ಮಾಡ್ಕೋಬೋದು. ಇಲ್ಲ ಇದು ಯಾವುದು ಆಗಲ್ಲ ಅಂತಂದರೆ ಬರೀ ಕಲ್ಸಕ್ಕರೆ ಅಥವಾ ಜೇನುತುಪ್ಪ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಇಟ್ಬಿಟ್ಟು ನೀವು ಸರಳವಾಗಿ ಈ ವ್ರತವನ್ನು ಮಾಡ್ಬೋದು. ಇಲ್ಲ ಮೊದಲನೇ ದಿನ ಅಥವಾ ಕೊನೆ ದಿನ ಈ ರೀತಿ ನಾನು ಹೇಳಿದಂಥ ನೈವೇದ್ಯವನ್ನು ಕೂಡ ಮಾಡ್ಬೋದು. ಪ್ರತಿ ದಿನಕ್ಕೆ ಕಲ್ಸಕ್ಕರೆ ಅಥವಾ ಜೇನುತುಪ್ಪ ಅಥವಾ ಬಾಳೆಹಣ್ಣು ಇಟ್ಬಿಟ್ಟು ನೀವು ನೈವೇದ್ಯವನ್ನು ಮಾಡ್ಕೋಬೋದು. ನಿಮಗೆ ಆ ಭಗವಂತನಿಗೆ ನಿಮ್ಮ ಮನಸಾರೆ ಯಾವ ರೀತಿ ಸೇವೆ ಮಾಡಬೇಕು ಅಂತ ಅನಿಸುತ್ತೋ ಅದನ್ನು ಖುಷಿ ಖುಷಿಯಿಂದ ಉಲ್ಲಾಸದಿಂದ ಮಾಡಿ. ಇನ್ನು ಈ ರಂಗೋಲಿನ ಪ್ರತಿದಿನ ಹಾಕಬೇಕು ಅಂತ ಏನೂ ಇಲ್ಲ. ನೀವು ಯಾವಾಗ ದೇವ್ರ ಮನೆನ ಕ್ಲೀನ್ ಮಾಡ್ಕೊತೀರೋ ಆವಾಗ ರಂಗೋಲಿನ ಹಾಕಿ. ಮತ್ತು ಕ್ಲೀನ್ ಮಾಡುವಾಗ ಆ ರಂಗೋಲಿನ ಒಂದು ಬಟ್ಟೆನಲ್ಲಿ ಒರೆಸ್ಬಿಟ್ಟು ಸ್ವಚ್ಛ ಮಾಡಿಕೊಂಡು ಮತ್ತೆ ಇದೇ ರೀತಿಯ ರಂಗೋಲಿನ ಹೊಸ ರಂಗೋಲಿನ ಹಾಕೋಬೋದು. ಇದೇ ರೀತಿಯೇ ನಿಮ್ಮ ಸಂಕಲ್ಪ ಮುಗಿಯೋವರೆಗೂ ಕೂಡ ನೀವು ಮಾಡ್ಕೋಬೇಕು. ವಿಗ್ರಹ ಮತ್ತು ಫೋಟೋ ಇಲ್ಲ ಅನ್ನೋರು ಈ ರೀತಿ ಮಾಡ್ಕೊಳ್ಳಿ.
ವಿಗ್ರಹ ಇಟ್ಕೊಂಡಿರೋರು ಪ್ರತಿದಿನ ಆ ವಿಗ್ರಹಕ್ಕೆ ತುಳಸಿನ ಇಟ್ಬಿಟ್ಟು ನೀವು ಹನುಮಾನ್ ಚಾಲೀಸ್ನ ಪಠನೆ ಮಾಡ್ಬೋದು. ಮೊದಲನೇ ದಿನ ಈ ರೀತಿ ಸಿದ್ಧತೆನ ಮಾಡ್ಕೊಳ್ಳಿ. ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಕೂತ್ಕೊಳ್ಳಿ. ಕೈಯಲ್ಲಿ ಅಕ್ಷತೆ ಮತ್ತು ತುಳಸಿಯನ್ನು ಇಟ್ಕೊಂಡು ಮೊದಲು ಗಣಪತಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಇವತ್ತಿನಿಂದ ನಾನು ಹನುಮಾನ್ ಚಾಲೀಸ್ನ ಓದ್ತಾ ಇದ್ದೀನಿ, ಈ ಒಂದು ವ್ರತನ ಶುರು ಮಾಡಿದ್ದೀನಿ. ನೀವು ಎಷ್ಟು ದಿನ ಮಾಡ್ತೀರೋ ಅದನ್ನು ಹೇಳ್ಕೊಳ್ಳಿ. ಎಷ್ಟು ದಿವಸ ಎಷ್ಟು ಸಾಲಿ ಹೇಳ್ಕೋಬೇಕು ಅಂತ ಹೇಳ್ಕೊಳ್ಳಿ. ನಂತರ ನೀವು ಯಾವ ಒಂದು ಕೆಲಸಕ್ಕೆ ಈ ವ್ರತನ ಮಾಡ್ತಾ ಇದ್ದೀರಾ ಅದನ್ನು ಕೂಡ ಹೇಳ್ಕೋಬೇಕು. ಯಾವುದೇ ಒಳ್ಳೆ ಸಂಕಲ್ಪ ಆದ್ರೂ ಹೇಳ್ಕೊಳ್ಳಿ. ಮನೆ ಅಭಿವೃದ್ಧಿಗೆ, ಆರೋಗ್ಯಕ್ಕೆ, ಮಕ್ಕಳ ವಿಚಾರಕ್ಕೆ ನೀವು ಏನಕ್ಕೋಸ್ಕರ ಈ ವ್ರತನ ಮಾಡ್ತಾ ಇದ್ದೀರೋ ಅದನ್ನು ಹೇಳ್ಕೊಳ್ಳಿ. ನಂತರ ಮನೆ ದೇವ್ರನ್ನ ನೆನೆಸ್ಕೊಳ್ಳಿ, ಲಕ್ಷ್ಮೀ ನಾರಾಯಣರನ್ನು ನೆನೆಸ್ಕೊಳ್ಳಿ. ಆಮೇಲೆ ಆಂಜನೇಯ ಸ್ವಾಮಿಯನ್ನು ನೆನೆಸ್ಕೊಂಡು ಇವತ್ತಿನಿಂದ ನಾನು ಶುರು ಮಾಡ್ತಾಯಿದ್ದೀನಿ, ಯಥಾಶಕ್ತಿ ನನ್ನ ಸೇವೆನ ಮಾಡ್ತಾಯಿದ್ದೀನಿ, ಸ್ವೀಕರಿಸಪ್ಪ ಅಂತ ಕೇಳಿಕೊಂಡು ಆ ಅಕ್ಷತೆ ಮತ್ತು ತುಳಸಿಯನ್ನು ದೇವರ ಮುಂದೆ ಹಾಕಬೇಕು. ಅಂದರೆ ದೇವರ ಪಾದದ ಹತ್ತಿರ ಹಾಕಬೇಕು, ತಲೆ ಮೇಲೆ ಹಾಕಬಾರ್ದು. ಏಕೆಂದರೆ ದೇವ್ರಿಗೆ ಆಶೀರ್ವಾದ ಮಾಡ್ದಂಗೆ ಆಗುತ್ತೆ ನಾವು ತಲೆ ಮೇಲೆ ಹಾಕಿದ್ರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಾವೆಲ್ಲ ಸಾಮಾನ್ಯ ಮನುಷ್ಯರು, ದೇವರಲ್ಲಿ ನಾವೆಲ್ಲಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಕೈಯಲ್ಲಿರುವ ತುಳಸಿ ಮತ್ತು ಅಕ್ಷತೆಯನ್ನು ಪಾದದ ಹತ್ತಿರ ಹಾಕಬೇಕು, ಇದನ್ನು ನೆನ್ಪಿಟ್ಕೊಳ್ಳಿ. ಈ ಒಂದು ಹನುಮಾನ್ ಚಾಲೀಸ್ನಲ್ಲಿ 40 ಲೈನ್ ಇರುತ್ತೆ, ಅಂದರೆ 40 ಸಾಲುಗಳು ಇರುವಂಥ ಹನುಮಾನ್ ಚಾಲೀಸ್. ಅಂದರೆ ನಮ್ಮ ಜೀವನದಲ್ಲಿ ಬರ್ಬೋದಂಥ 40 ಬಗೆಯ ಸಮಸ್ಯೆಗಳಿಗೆ ಪರಿಹಾರ ಕೊಡುವಂಥ ಸ್ತೋತ್ರ. ಪ್ರತಿಯೊಂದು ವಿಧದ ಸಮಸ್ಯೆಗೂ ಇದರಲ್ಲಿ ಪರಿಹಾರ ಇದ್ದೇ ಇರುತ್ತೆ. ನೀವು ಬುಕ್ನ ಓದಿದಾದಮೇಲೆ ಆ ಬುಕ್ನ ನೀವು ನಮಸ್ಕಾರ ಮಾಡ್ಕೋಬೇಕು, ಅಂದರೆ ಕಣ್ಣಿಗೆ ಒತ್ಕೋಬೇಕು. ಕೈಯಲ್ಲಿ ಅಕ್ಷತೆಯನ್ನು ಇಟ್ಕೊಂಡ್ಬಿಟ್ಟು ಓದಬೇಕು, ಇದನ್ನು ಕೂಡ ನೆನ್ಪಿಟ್ಕೊಳ್ಳಿ. ಆಮೇಲೆ ದೇವ್ರ ಪಾದದ ಹತ್ತಿರ ಹಾಕಬೇಕು. ದಯವಿಟ್ಟು ತಲೆ ಮೇಲೆ ಹಾಕೋದಕ್ಕೆ ಹೋಗಬೇಡಿ, ಸ್ವಾಮಿಯ ಪಾದದ ಹತ್ತಿರ ಆ ಅಕ್ಷತೆ ಕಾಳನ್ನು ಹಾಕಬೇಕು. ಹನುಮಾನ್ ಚಾಲೀಸ್ ಓದುವಾಗ ಯಾವುದೇ ಕಾರಣಕ್ಕೂ ನೆಲದ ಮೇಲೆ ಕುತ್ಕೊಂಡು ಓದಬಾರ್ದು. ಒಂದು ಚಾಪೆನೋ ಇಲ್ಲ ಮಡಿ ವಸ್ತ್ರವನ್ನು ಇಲ್ಲ ಮ್ಯಾಟು ಯಾವುದಾದ್ರೂ ಕೆಳಗಡೆ ಹಾಕೊಂಡ್ಬಿಟ್ಟು ನೀವು ಅದ್ರ ಮೇಲೆ ಕುತ್ಕೊಂಡ್ಬಿಟ್ಟು ಓದಬೇಕು, ಇದನ್ನು ಕೂಡ ನೆನ್ಪಿಟ್ಕೊಳ್ಳಿ. ನೀವು ಹನುಮಾನ್ ಚಾಲೀಸ್ ಓದಿದಾದಮೇಲೆ ಯಾವುದೇ ಕಾರಣಕ್ಕೂ ನಿಮ್ಮ ಕೈಯನ್ನು ನೆಲದ ಮೇಲೆ ಊರಬೇಡಿ. ಅಂದರೆ ಇವಾಗ ನಾವು ಮೇಲೆ ಎದ್ದೇಳಬೇಕಾದ್ರೆ ನಮ್ಮ ಕೈಯನ್ನು ನೆಲಕ್ಕೆ ತಾಕಿಸ್ಬಿಟ್ಟು, ಅಂದರೆ ನೆಲಕ್ಕೆ ಊರ್ಬಿಟ್ಟು ನೆಲದ ಸಪೋರ್ಟಿಂದ ನಾವು ಮೇಲೆ ಎದ್ದೇಳ್ತೀವಿ. ಆ ರೀತಿ ಮಾಡಬಾರ್ದು ಅಂತ ಹೇಳ್ತಾ ಇದ್ದೀನಿ. ಹನುಮಾನ್ ಚಾಲೀಸ್ ಬುಕ್ಕನ್ನು ಇಟ್ಕೊಂಡ್ಬಿಟ್ಟು ನಾವು ಓದಿರ್ತೀವಿ. ಆ ಬೆರಳುಗಳಲ್ಲಿ ಮತ್ತು ಆ ಕೈಯಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ. ಅದನ್ನು ನಾವು ನೆಲಕ್ಕೆ ಊರಿದಾಗ ಆ ಎನರ್ಜಿ ಹೋಗುತ್ತೆ ಅಂತ ಅರ್ಥ ಅಷ್ಟೇ. ಇನ್ನು ವಯಸ್ಸಾಗಿರೋರು ಕೆಲವ್ರಿಗೆ ಮಂಡಿ ನೋವು, ಕಾಲು ನೋವು ಆ ರೀತಿ ಇದ್ದರೆ ಅಂಥವರು ಚೇರ್ ಮೇಲೆ ಕುತ್ಕೊಂಡ್ಬಿಟ್ಟು ಓದ್ಬೋದು, ಏನೂ ತಪ್ಪಿಲ್ಲ. ಅಥವಾ ಮಣೆ ಮೇಲೆ ಕುತ್ಕೊಂಡು ಕೂಡ ಈ ಒಂದು ಹನುಮಾನ್ ಚಾಲೀಸ್ನ ಓದ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಕೈಯನ್ನು, ಅಂದರೆ ನಿಮ್ಮ ಬೆರಳುಗಳನ್ನು ಯಾವುದೇ ಕಾರಣಕ್ಕೂ ನೆಲಕ್ಕೆ ಊರ್ಬಿಟ್ಟು ಎದ್ದೇಳೋದಕ್ಕೆ ಹೋಗಬೇಡಿ. ಆದಷ್ಟು ಯಾವುದೇ ಸಪೋರ್ಟ್ ಇಲ್ದಂಗೆ ಎದ್ದೇಳೋದಕ್ಕೆ ಪ್ರಯತ್ನ ಮಾಡಿ. ನೀವು 11 ದಿನ 11 ಸಲ ಪಾರಾಯಣ ಮಾಡೋದಕ್ಕೆ ಶುರು ಮಾಡಿದ್ರೆ ಒಳ್ಳೆಯದು.
ಪ್ರತಿದಿನ ಮಾಡಬೇಕು, ನಿಮ್ಮಿಷ್ಟ. ಎಷ್ಟು ಸಲ ಪಠನೆ ಮಾಡ್ತೀರೋ ಯೋಚನೆ ಮಾಡಿಬಿಟ್ಟು ಸಂಕಲ್ಪವನ್ನು ಮಾಡ್ಕೊಳ್ಳಿ. ಆಸೆಗೆ 11 ಸಲ ಹೇಳ್ತೀನಿ ಅಂತ ಸಂಕಲ್ಪ ಮಾಡೋದು, ಆಮೇಲೆ ಮಾಡೋದಕ್ಕಾಗದೆ ಬಿಡೋದು, ಈ ಥರದ್ದೆಲ್ಲ ಮಾಡಬೇಡಿ. ಒಂದು 3 ದಿನ ಮಾಡಿಬಿಟ್ಟು ಈಗ ಆಗ್ತಾನೇ ಇಲ್ಲ, ಕಡಿಮೆ ಮಾಡೋಣ ಅಂತ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ನಿಮ್ಮ ಅನುಕೂಲನ ನೋಡಿಕೊಂಡು ಮಾಡ್ಕೊಳ್ಳಿ. ಇದರಲ್ಲಿ ಒಂದೇ ಒಂದು ನಿಯಮ ಅಂತ ಅಂದರೆ ನಾನ್ ವೆಜ್ಜನ್ನು ತಿನ್ನಬಾರ್ದು ಅಷ್ಟೇ. ನೀವು ಎಷ್ಟು ದಿನ ಸಂಕಲ್ಪ ಮಾಡಿರ್ತೀರೋ ನಾನ್ ವೆಜ್ಜನ್ನು ತಿನ್ನಬೇಡಿ. ಮಂತ್ಲಿ ಪ್ರಾಬ್ಲಮ್ ಇದ್ದಾಗ ಹೆಣ್ಮಕ್ಳು 5 ದಿನ ಬಿಟ್ಬಿಡಿ, ಆಮೇಲೆ ಮುಂದುವರ್ಸ್ಕೊಂಡು ಹೋಗ್ಬೋದು. ನಿಮಗೆ ಈ ರೀತಿ ಕಂಟಿನ್ಯೂಸ್ ಆಗಿ ಸಂಕಲ್ಪ ಮಾಡಿಕೊಂಡು ಹೇಳೋದಕ್ಕಾಗಿಲ್ಲ ಅಂದಾಗ ನೀವು ಪ್ರತಿದಿನ ಒಂದು ಸಲ ಹೇಳ್ಕೊಬೋದು, ಅಥವಾ ಮಂಗಳವಾರ ಶನಿವಾರ ಮಾತ್ರ ಹೇಳ್ಕೊಬೋದು, ಅಥವಾ ಪ್ರತಿ ಹುಣ್ಣಿಮೆಗೆ 11 11 ಸಲ ಹೇಳ್ಕೊಬೋದು. ಈ ರೀತಿ ಕೂಡ ಸಂಕಲ್ಪ ಮಾಡ್ಕೋಬೋದು. ಆಗ ನೀವು ಹುಣ್ಣಿಮೆ ದಿನ ಮಾತ್ರ ನಾನ್ ವೆಜ್ಜನ್ನು ತಿನ್ನದೇ ಇದ್ದರೆ ಸಾಕು. ನಿಮ್ಮ ನಿಮ್ಮ ಶಕ್ತಿಗೆ ಅನುಸಾರ ನೀವು ಸಂಕಲ್ಪವನ್ನು ಮಾಡ್ಕೊಳ್ಳಿ. ಹೇಗಿದ್ರೂ ಭಗವಂತ ಸ್ವೀಕರಿಸ್ತಾರೆ, ಭಕ್ತಿ ಶ್ರದ್ಧೆ ಮುಖ್ಯ. ಈ ರೀತಿ ಪ್ರತಿದಿನ ಹೇಳ್ಕೊಳ್ಳಿ, ಬೆಳಗ್ಗೆ ಅಥವಾ ಸಂಜೆ. ಬೆಳಗ್ಗೆ ಹೇಳೋದಾದರೆ ನೀವು ಸಹಜವಾಗಿ ಮನೆಯಲ್ಲಿ ಯಾವ ಸಮಯದಲ್ಲಿ ಮಾಡ್ತೀರೋ ಆವಾಗಲೇ ಹೇಳ್ಕೊಬೋದು. ಪರ್ಟಿಕ್ಯುಲರ್ ಆಗಿ ಇಂಥ ಟೈಮ್ನಲ್ಲೇ ಮಾಡಬೇಕು ಅಂತ ಏನೂ ಇಲ್ಲ. ಇದಿಷ್ಟು ಕೂಡ ಮನೆಯಲ್ಲೇ ಮಾಡುವಂಥ ಹನುಮಾನ್ ಚಾಲೀಸ್ ವ್ರತದ ವಿಧಾನ.
ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.